ಅವರು ರಾಜಸ್ಥಾನ, ಗುಜರಾತ್ ಕಡೆಯಿಂದ ಶಿರಸಿಗೆ ವಲಸೆ ಬಂದ ಹಿಂದುಳಿದ ಸಮುದಾಯದವರು. ಕಳೆದ 40 ವರ್ಷಗಳಿಂದ ಚಿಂದಿ ಆಯುತ್ತ ಕಡು ಬಡತನದಲ್ಲೇ ಜೀವನ ಕಟ್ಟಿಕೊಂಡವರು. ಆದರೆ ಅವರಿಗೆ ಹಣದ ಶ್ರೀಮಂತಿಕೆ ಇಲ್ಲದಿದ್ರೂ ಹೃದಯ ಶ್ರೀಮಂತಿಕೆಗೇನೂ ಕೊರತೆ ಇಲ್ಲ. ಪ್ರತಿ ಹಬ್ಬವನ್ನ ವಿಜೃಂಭಣೆಯಿಂದ ಆಚರಿಸುವ ಈ ಸಮುದಾಯದ ಜನ ನವರಾತ್ರಿಯನ್ನು ಅಷ್ಟೇ ವೈಭವದಿಂದ ಸೆಲೆಬ್ರೇಟ್ ಮಾಡುತ್ತಾರೆ. ಹಾಗಾದರೆ ಅದು ಯಾವ ಸಮುದಾಯ, ಅವರ ನವರಾತ್ರಿ ಆಚರಣೆ ಹೇಗಿದೆ ಅನ್ನೋ ಕುರಿತು ಒಂದು ವಿಶೇಷ ವರದಿ ಇಲ್ಲಿದೆ. ಕಡು ಬಡತನದ ಜೀವನ, ತುತ್ತು ಅನ್ನಕ್ಕೂ ಪರದಾಟ. ಸುಮಾರು 40 ವರ್ಷಗಳ ಹಿಂದೆ ಜೀವನ ಕಟ್ಟಿಕೊಳ್ಳಲು ರಾಜಸ್ಥಾನ, ಗುಜರಾತ್ ಕಡೆಯಿಂದ ಶಿರಸಿಗೆ ವಲಸೆ ಬಂದವರು. ಚಿಂದಿ ಆಯುತ್ತ ಜೀವನ ಕಟ್ಟಿಕೊಂಡರು. ಈಗ ಸಮಾಜದ ಮುಖ್ಯವಾಹಿನಿಗೆ ಬಂದು ಜೀವನ ಮಟ್ಟವನ್ನು ಸುಧಾರಿಸಿಕೊಳ್ಳುತ್ತಿದ್ದಾರೆ. ಎಲ್ಲರಂತೆ ಶಿಕ್ಷಣ ಪಡೆಯುತ್ತಿದ್ದಾರೆ. ಎಲ್ಲ ಹಬ್ಬಗಳನ್ನು ತಮ್ಮ ಸಂಪ್ರದಾಯದಂತೆ ಸಂಭ್ರಮದಿಂದ ಆಚರಿಸುತ್ತಾರೆ. ಹೌದು, ಶಿರಸಿಯ ಗಣೇಶ್ ನಗರದ ಬಳಿ ಗುಡ್ಡದ ಮೇಲಿನ ಸರ್ಕಾರಿ ಜಾಗದಲ್ಲಿ ವಾಸಿಸ್ತಾ ಇರುವ ಇವರು ಡೋಂಗ್ರಿ ಗೊರಾಸಿಯ ಸಮುದಾಯದವರು. ಸುಮಾರು 100ಕ್ಕೂ ಹೆಚ್ಚು ಕುಟುಂಬಗಳು ಇಲ್ಲಿನ ಗೋಸಾವಿ ಗಲ್ಲಿಯಲ್ಲಿ ವಾಸಿಸ್ತಾ ಇದೆ. ಎಷ್ಟೇ ಬಡತನ ಇದ್ರೂ ಕಷ್ಟಗಳ ನಡುವೆಯೂ ಪ್ರತಿ ವರ್ಷ ಡೋಂಗ್ರಿ ಸಮುದಾಯದವರು ತಮ್ಮ ಸಂಪ್ರದಾಯದಂತೆ ಹಬ್ಬಗಳನ್ನು ಸಂಭ್ರಮದಿಂದ ಆಚರಿಸಿ ಖುಷಿ ಪಡ್ತಾರೆ. ನವರಾತ್ರಿಯೇ ಇವರಿಗೆ ದೊಡ್ಡ ಹಬ್ಬ. ಹಬ್ಬಕ್ಕೆ ಕೆಲ ದಿನಗಳಿರುವಾಗಲೇ ಎಲ್ಲರೂ ಸೇರಿ ಇಡೀ ಓಣಿಯನ್ನ ತಳಿರು ತೋರಣಗಳಿಂದ ಸಿಂಗರಿಸ್ತಾರೆ. ಪೆಂಡಾಲ್ ಹಾಕಿ ಜಗಮಗಿಸೋ ಲೈಟಿಂಗ್ಗಳಿಂದ ಅಲಂಕರಿಸಿ ಮಧುರಣಗಿತ್ತಿಯಂತೆ ಅಂದಗೊಳಿಸುತ್ತಾರೆ. ಅದೇ ರೀತಿ ಈ ಬಾರಿಯೂ ವಿನೂತನವಾಗಿ ಡೋಂಗ್ರಿ ಸಮುದಾಯದವರು ಹಬ್ಬ ಆಚರಿಸಿದ್ರು. ದೇವಿಯನ್ನ ಕೂರಿಸಿ ವಿಶೇಷ ಪೂಜೆ ಪ್ರಾರ್ಥನೆ ಸಲ್ಲಿಸಿದ್ರು. ವಿವಿಧ ಸ್ಪರ್ಧೆಗಳನ್ನ ಏರ್ಪಡಿಸಿ ಗೆದ್ದವರಿಗೆ ಬಹುಮಾನ ನೀಡಿದ್ರು. ಕೋಲಾಟ, ಹಾಡು, ನೃತ್ಯ ಸೇರಿದಂತೆ ವಿವಿಧ ಸಾಂಪ್ರದಾಯಿಕ ಕಲೆಗಳ ಸಡಗರ ಎಲ್ಲ ಕಷ್ಟಗಳನ್ನ ಮರೆಸುವಂತಿತ್ತು. ಇವರ ಈ ಸಂಭ್ರಮದ ಆಚರಣೆ ಎಲ್ಲರ ಗಮನ ಸೆಳೆಯಿತು.
ನಮಸ್ಕಾರ. ನಾವು ಡೊಂಗ್ರಿ ಗಣೇಶ ಸಮಾಜದಿಂದ ಗಣೇಶ್ ನಗರ, sirsi ಗಣೇಶ್ ನಗರದಲ್ಲಿ ಡೊಂಗ್ರಿ ಗಣೇಶ ಕಾಲೋನಿಯಲ್ಲಿ ವಾಸ ಮಾಡ್ತಿದ್ದೀವಿ. ಸಾವಿರಾರು ವರ್ಷದಿಂದ ನಾವು ದಸರಾ ಹಬ್ಬಗಳನ್ನು ಆಚರಿಸ್ತಾ ಬರ್ತಾ ಇದ್ದೀವಿ. ರಾಜಸ್ಥಾನ ಮೂಲದಿಂದ ಗುಜರಾತ್, ಗುಜರಾತ್ನಿಂದ ಮಹಾರಾಷ್ಟ್ರ, ಮಹಾರಾಷ್ಟ್ರದಿಂದ ಕರ್ನಾಟಕದಲ್ಲಿ ಒಂದು ನೆಲೆ ಸಿಕ್ಕಿತು. ಅಲ್ಲೇ ಮನೆಗಿನೆಲ್ಲ ಕಟ್ಕೊಂಡು ಇಲ್ಲೇ ಉಳಿದ್ವಿ. ಜಾಗ ಸ್ವಲ್ಪ ಎಕ್ಕಟ್ಟಿದೆ, ಆದರೂ 5-6 ದೇವಸ್ಥಾನ ಕಟ್ಟಿದ್ವಿ ಸಣ್ಣ ಓಣಿಯಲ್ಲಿ, ಒಂದು 60-70 ಮನೆಯಲ್ಲಿ
100 ಮನೆ ಇದೆ.
ಒಂದು 100 ಗಟ್ಟಲೆ ಇರ್ಬೋದು ಮನೆ. ಅಷ್ಟರಲ್ಲಿ ಒಂದು 6-7 ದೇವಸ್ಥಾನ ಇದೆ ನಮ್ಮ ಸಮಾಜದವ್ರದ್ದು. 6-7 ದೇವಸ್ಥಾನದಲ್ಲಿ ಒಳ್ಳೆ ರೀತಿ ಹಬ್ಬ ಆಚರಣೆ ಮಾಡ್ತೀವಿ ನಾವು. ದಸರಾ ಹಬ್ಬ, ನವರಾತ್ರಿ ಹಬ್ಬನೇ ನಮ್ಮ ದೊಡ್ಡ ಹಬ್ಬ. ಎಲ್ಲ ಸೇರಿ ಈ ಹಬ್ಬವನ್ನು ಒಳ್ಳೆ ಸಂಭ್ರಮ ಸಡಗರದಿಂದ ಮಾಡ್ತೀವಿ. ಒಂದು ಟೂರ್ನಮೆಂಟ್ ಇಟ್ಟಿದ್ದೀವಿ ವಾಲಿಬಾಲಿಂದು, ಕಡೆಗೆ ರಂಗೋಲಿ ಸ್ಪರ್ಧೆನೂ ಇಟ್ಟಿದ್ವಿ, ಹಗ್ಗ ಜಗ್ಗಾಟನೂ ಇಟ್ಟಿದ್ವಿ ಈ ಸಲ. ಎಲ್ಲದು ಒಳ್ಳೆ ಸಮಾಜದಲ್ಲಿ ಜನರು ಹೆಂಗೆ ಬದುಕ್ತಾರೆ ಆ ಥರ ಬದುಕಬೇಕಂತ ನಮಗೂ ಆಸೆ ಇದೆ. ಆದರೆ ಜಾಗದೇನೋ ಎಕ್ಕಟ್ಟಿದೆ, ಅದಕ್ಕೆ ತೊಂದರೆ ಆಗ್ತಾಯಿದೆ. ಗೌರ್ಮೆಂಟಿಗೆ ಏನು ಹೇಳಲಿಕ್ಕೆ ನಮಗೂ ಏನು ಬಯಸೋದಿಲ್ಲ. ಅವ್ರು ಎಲ್ಲಿ ಜಾಗ ತೆಗೆದು ಕೊಡ್ತಾರೆ, ಎಲ್ಲಿ ಎಲ್ಲ ಅಂತ ಗೊತ್ತಿಲ್ಲ. ಒಂದು 30-40 ವರ್ಷದಿಂದ ಇಲ್ಲೇ ಇದ್ದೀವಿ. ನಮಗೆ ಜಾಗದು ಸಿಕ್ಕಾಪಟ್ಟೆ ಇಕ್ಕಟ್ಟಿದೆ. ಎಲ್ಲಾದರೂ ಬೇರೆ ಕಡೆ ವ್ಯವಸ್ಥೆ ಮಾಡಿಕೊಟ್ರೆ ನಮ್ಮ ಪೀಳಿಗೆ, ಮುಂದಿನ ಪೀಳಿಗೆನೂ ಅಲ್ಲಿ ದೇವಸ್ಥಾನ ಕಟ್ಟಿ ಒಂದು ಒಳ್ಳೆಯ ರೀತಿಯಿಂದ ಜೀವನ ಮಾಡ್ಬೋದು ಅಂತೇಳಿ ನಮ್ಮ ಬಯಕೆ ಇದೆ.
ದಸರಾ ಮತ್ತು ನವರಾತ್ರಿಯ ಈ ಉತ್ಸವದ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ದುರ್ಗೆಯ ಒಂದು ಉತ್ಸವ ನಡೀತಾ ಇರುವಾಗ ವಿಶೇಷವಾಗಿ ಸಿರ್ಸಿಯ ಗಣೇಶ್ ನಗರದ ಡೋಂಗ್ರ ಗ್ರಾಸಿಯ ಸಮಾಜದವರು ಪ್ರತಿ ವರ್ಷದಂತೆ, ಅಂದರೆ ಇವರು ಹಲವಾರು ವರ್ಷಗಳಿಂದ, ಈಗ ಅವರಿಗೆ ತಿಳಿದಂಗೆ ಸಾವಿರಾರು ನೂರಾರು ವರ್ಷ ಅಂತ ಹೇಳ್ತಾ ಇದ್ದಾರೆ, ಅವ್ರ ಹಿರಿಯರೆಲ್ಲ ನಡೆಸ್ಕೊಂಡು ಬಂದಂಗೆ ಇವರು ಈಗಿನ ಯುವಕರು ಎಲ್ಲ ಮಹಿಳೆಯರೆಲ್ಲ ಸೇರಿ ವಿಶಿಷ್ಟವಾಗಿ ಈ ಅತಿ ಉತ್ಸಾಹದಿಂದ ಈ ನವರಾತ್ರಿ ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದನ್ನು ನೀವೆಲ್ಲ ಕಾಣ್ಬೋದು, ಇಡೀ ಊರಿಗೆ ಅಲಂಕಾರ ಮಾಡಿ ಈ ರೀತಿ ಆಚರಣೆ ಮಾಡ್ಕೊಂಡು ಬಂದು. ಯಾಕಂದರೆ ಈ ಸಮಾಜದ ಬಗ್ಗೆ ವಿಶಿಷ್ಟವಾಗಿ ಹೇಳೋದಂದರೆ ಇವರು ಬೆಳಗ್ಗೆ ಎದ್ರೆ ತಮ್ಮ ದೈನಂದಿನ ಕಾಯಕವಾದ ಚಿಂದಿ ಆಯುವ ಕೆಲಸವನ್ನು ಇಡೀ ಊರಲ್ಲಿ ಮಾಡ್ಕೊಂಡು ಬಂದು ಈ ಊರನ್ನು ಪೌರ ಕಾರ್ಮಿಕರು ಎಷ್ಟು ಕ್ಲೀನಾಗಿ ಇಡ್ಲಿಕ್ಕೆ ಎಷ್ಟು ಶ್ರಮ ಪಡ್ತಾರೋ ಇವ್ರ ಕೊಡುಗೆನೂ ಅದಕ್ಕೆ ಇದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಚಿಂದಿ ಆರಿಸೋದ್ರ ಮೂಲಕ ಆದಷ್ಟು ಕಸವನ್ನು ಇವರು ಕ್ಲೀನ್ ಮಾಡ್ಕೊಂಡು ಬರುವಂಥ ಪ್ರವೃತ್ತಿ ಇದೆ. ಅದನ್ನೆಲ್ಲ ಇವತ್ತು 9 ದಿವಸ ಅದನ್ನೆಲ್ಲ ಸ್ವಲ್ಪ ಬದಿಗಿಟ್ಟು ತಮ್ಮ ಆಚರಣೆಯನ್ನು, ಹಿಂದೂ ಪದ್ಧತಿಯನ್ನು ಮಾಡಿಕೊಂಡು ವಿಶಿಷ್ಟವಾಗಿ ಮಾಡ್ಕೊಂಡ್ಬಂದಾರೆ. ಅದನ್ನು ನಾವು ನೋಡಿ ಭಾಳ ಸಂತೋಷ ಆಗ್ತದೆ. ಈ ಆಚರಣೆ, ಈ ವಿಚಾರಗಳು, ಅವರ ಸಾಮಾಜಿಕ ಪ್ರಜ್ಞೆಗಳು ಇನ್ನೂ ಜಾಗೃತವಾಗಲಿ, ಇನ್ನೂ ಅವರ ಈ ದೇವರ ಆಚರಣೆ ಮಾಡೋದ್ರಿಂದ ಅವರು ಆರ್ಥಿಕವಾಗಿಯೂ ಕೂಡ ಅಭಿವೃದ್ಧಿ ಹೊಂದಲಿ ಅಂತ ನಾನು ಈ ನವರಾತ್ರಿ ಸಂದರ್ಭದಲ್ಲಿ ದೇವರಲ್ಲಿ ಕೇಳ್ಕೊಳ್ತೀನಿ.
ಇನ್ನು ಸುಮಾರು 100ಕ್ಕೂ ಹೆಚ್ಚು ಕುಟುಂಬಗಳು ಇಕ್ಕಟ್ಟಾದ ಓಣಿಯಲ್ಲಿಯೇ ವಾಸಿಸುತ್ತಿದ್ದಾರೆ. ಜೊತೆಗೆ ಗುಡ್ಡ ಪ್ರದೇಶವೂ ಆಗಿರೋದ್ರಿಂದ ಭೂಮಿ ಕುಸಿಯುವ ಆತಂಕವೂ ಇದೆ. ಗುಡ್ಡದ ಅಂಚಿನಲ್ಲಿಯೇ ಮನೆಗಳಿದ್ದು ಸರಿಯಾದ ಮೂಲಭೂತ ಸೌಲಭ್ಯಗಳಿಲ್ಲ. ನಗರಸಭೆ ಸದಸ್ಯ ಪ್ರದೀಪ್ ಶೆಟ್ಟಿ ತಮ್ಮ ಕೈಲಾದ ಸಹಾಯ ಮಾಡಿ ಅಭಿವೃದ್ಧಿಗೆ ಸಹಾಯ ಮಾಡಿದ್ದಾರೆ. ಆದರೆ ನೂರಾರು ಕುಟುಂಬಗಳು ಇರೋದ್ರಿಂದ ಸರ್ಕಾರ ಜಾಗ ಕೊಟ್ಟರೆ ನಾವು ಹೊಸ ಬದುಕು ಕಟ್ಟಿಕೊಂಡು ಮಕ್ಕಳ ಭವಿಷ್ಯ ರೂಪಿಸಬಹುದು ಎಂಬುದು ಇವರ ಅಳಲು. ಅಲ್ಲದೆ ಹಬ್ಬಗಳ ಆಚರಣೆಗಳಿಗೆ ಹಾಗೂ ಗುಡಿ ಕಟ್ಟೋದಕ್ಕೂ ಅನುಕೂಲವಾಗುತ್ತದೆ ಎನ್ನುವುದು ಇವರ ಮಾತು.
ನಮ್ಮ sirsi ಗಣೇಶ್ ನಗರದಲ್ಲಿ ನಾವು ಡೊಂಗ್ರಿ ಗರಾಸಿಯ ಕಾಲೋನಿಯಿಂದ ಮಾತಾಡೋದು. ನಾವು ಮೊದಲಿಂದ ಸ್ವಲ್ಪ ಚಿಂದಿಗಳ ಅದು ಇದು ಎಲ್ಲ ಆರಿಸಿ ನಮ್ಮ ಜೀವನ ಮಾಡ್ತಿದ್ವಿ. ಈಗ ನಮಗೂ ಸ್ವಲ್ಪ ಬೇರೆ ಜನರ ಥರ ಹಬ್ಬ ಇದು ಅದೆಲ್ಲ ಮಾಡಬೇಕು ಅಂಥೇಳಿ ನಮಗೂ ಆಸೆ ಇದೆ. ಈಗ ನವರಾತ್ರಿ ಉಪವಾಸ ವ್ರತವನ್ನು ಮಾಡಿ ದಸರಾ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ ನಾವು. ಅಂದರೆ ಇಲ್ಲಿ ಸ್ವಲ್ಪ ನಮಗೆ ಜಾಗವನ್ನು ಸಾಕಾಗ್ತಾ ಇಲ್ಲ. ನೀವು ಸರ್ಕಾರದವರು ಎಲ್ಲಾದರೂ ಸ್ವಲ್ಪ ನಮಗೆ ಜಾಗವನ್ನು ಮಾಡಿಕೊಟ್ಟಿದ್ರೆ ಅದು ಮತ್ತು ಇದಕ್ಕಿಂತ ದೊಡ್ಡದಾಗಿ ಹಬ್ಬವನ್ನು ಆಚರಿಸಬೇಕು ಅಂಥೇಳಿ ನಮ್ಮ ಆಸೆ.
ಒಟ್ಟಿನಲ್ಲಿ ಕಷ್ಟಗಳ ನಡುವೆಯೂ ತಮ್ಮ ಸಂಪ್ರದಾಯ ಸಂಸ್ಕೃತಿಯನ್ನ ಉಳಿಸಿಕೊಂಡು ಬರ್ತಾ ಇದೆ ಡೋಂಗ್ರಿ ಗೊರಾಸಿಯ ಸಮುದಾಯ. ಸರ್ಕಾರ ಇವರಿಗೆ ಜಾಗ ಕೊಟ್ಟು ಮೂಲಭೂತ ಸೌಲಭ್ಯಗಳನ್ನು ಒದಗಿಸಿಕೊಡಬೇಕಿದೆ. ಅತ್ಯಂತ ಹಿಂದುಳಿದ ಈ ಸಮುದಾಯದ ಅಭಿವೃದ್ಧಿಗೆ ಸರ್ಕಾರ ಸ್ಪಂದಿಸಿದರೆ ಮಾತ್ರ ಮುಂದಿನ ತಲೆಮಾರಿಗೆ ಭವಿಷ್ಯ ಸಿಗಲಿದೆ ಅನ್ನೋದು ಎಲ್ಲರ ಅಭಿಪ್ರಾಯ. Special desk, Marikamba news.